ದೊಡ್ಡಣ್ಣ.
ಆ ಎಂತ ಕುഞ്ഞಕ್ಕ?
ಏ ಒಬ್ಬನೇ ಗುದ್ದಳ ಹಡಗು ಮುಳುಗಿತೋ?
ಹಾವು ಇಲ್ಲ ಕುഞ്ഞಕ್ಕ, ನಂದು ಪರಿಸ್ಥಿತಿ ಹೆಂಗ ಅಂತಂದ್ರೆ ಮರದ ಬಿದ್ದ ಕೂರೆ ನಂಗೆ ಔಟು.
ಎಂತಕ್ಕೆ ಏನಾಯ್ತು?
ಯಾರು ಇಲ್ಲೇ.
ಎಲ್ಲಿ ಹೋಗೋಳೆಲ್ಲ?
ಆ ನೆ- ಎಲ್ಲ ಎಲ್ಲೆಲ್ಲಿ ಹೋಗೋಣ, ನೆಂಟರುಗಳು ಇಲ್ಲೇ. ಮೊದಲೆಲ್ಲ ನೆಂಟರಿಗೆ ಬಾಕಿದ್ದ ಕುഞ്ഞಕ್ಕ.
ಹಾ, ಹೌದಪ್ಪ.
ನಮ್ಮ ಮನೆ ತುಂಬಾ ಎಷ್ಟು ಜನ, ಎಷ್ಟು ದನ, ಎಷ್ಟು ಕರುಗ.
ಹಾ, ಮತ್ತೆ ಮತ್ತೆ ಹಾ, ಒಂದು ಹತ್ತು ನಡೆ ದನ ಕರು ಇಲ್ಲದ ಮನೆನೇ ಇಲ್ಲ.
ಆ ಈಗ ಒಬ್ಬ ಹೌದು.
ಈಗ ನಮ್ಮ ಮನೇಲಿ ಒಂದು ಹಸು ಇದ್ದದಿಯ, ಅದು ಸಹ ಇಲ್ಲ ಈಗ.
ಹಾ, ನಾವೆಲ್ಲ ದನಗಳ ಗುಡ್ಡೆಗೆ ಹುಡುಕಿದದ್ದು, ಅವು ಗುಡ್ಡೆಗೆ ಹೋಗಿ ಬಾದೆಲ್ಲ ಕುഞ്ഞಕ್ಕ, ನಿಂಗೆ ಗೊತ್ತುಂಟಲ್ಲ, ಉದ್ದಕ್ಕೆ ಸಾಲು.
ಹೌದು ಹೌದು. ದನಗಳು ಹೊಡ್ಕೊಂಡು ಹೋದ ಎಷ್ಟು ಲಾಯ್ಕಿ ದಾರಿಲಿ.
ಆ ಹೌದು. ಮತ್ತೆ ಆ ಸೆಗಣಿನ ನಾವು ಹೆರ್ಕಿದ್ದು, ಅದರ ಹೊತ್ತಿಸಿದು, ಅದರ ಉಮಿಕ್ಕರಿ ಮಾಡಿ ಇದಕ್ಕೆ ಹಾಕುದಲ್ಲ, ಹರುವೆಗೆ ಹೊಸೊಪ್ಪಿಗೆಲ್ಲ.
ಹಾ. ಹ್ಮ್. ಹಾ, ಶಿವರಾತ್ರಿ ದಿನ ಎಲ್ಲ ಭಸ್ಮ ಎಲ್ಲ ಮಾಡಿ ಕೊಟ್ಟಲ್ಲ ಅದರ.
ಹ್ಮ್. ಹೌದು, ಭಸ್ಮ ಮಾಡಿಕೊಟ್ಟು.
ಹಾ. ಹಾ, ಅಥವಾ ಇದಕ್ಕೆ ಭೂ.
ಈಗ ಅದೆಂತದೋ, ಈಗ ಎಲ್ಲಾ ಮನೆಗಳಲ್ಲಿ ಜನನೇ ಇಲ್ಲೇ ಕುഞ്ഞಕ್ಕ.
ಹೌದು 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 ಹೌದು.
ಹ ಅದಲ್ಲ, ಅದೆಂತದ್ದು ಈಗ ಡೊಂಕು ಡೊಂಕು ಎಂತದ್ದು ಉಂಟಲ್ಲ ಕುഞ്ഞಕ್ಕ, ಇಂಥದ್ದು ಡೊಂಕು.
ಮುಂದೆ ಅದೆಂತ ಅಂತ ಡೊಂಕಲ್ ಎಂತ ಡ್ರಿಂಕ್ ಅಲ್ಲಲ್ಲ ಡಿಂಕ್ ಡಿಂಕ್ ಅಂತ ಹೇಳುವೆ, ಡಿಂಕ್ ಅಂತ.
ಅದೆಂತದ್ದು ಕುഞ്ഞಕ್ಕ ಡಿಂಕ್ ಅಂತ ಹೇಳಿದ್ರೆ?
ಡಿಂಕ್ದಲ್ಲೆಂತೋ ಇಂಗ್ಲೀಷಲ್ಲಿ ಹೇಳುವಪ್ಪ, ಡಬಲ್ ಇನ್ಕಮ್ ನೋ ಕಿಡ್ ಅಂತ. ಗಂಡ ಹೆಣ್ಣು ಇಬ್ಬರು ದುಡಿದುಗಡ ಕೈ ತುಂಬ ಸಂಬಳ.
ಓ, ಹಾ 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 ಹಾ.
ಮಕ್ಕ ಇದ್ದರೆಲ್ಲ ರಗಳೆ ಅಲ್ಲ. ಅವರ ಕ ಚಾಕ್ರಿ ಮಾಡೋಕು, ಅವರ ಹೇಲೆತ್ತೋಕು, ಉಚ್ಚೆ ಬಟ್ಟೆ ಒಗಿಯೋಕು, ಆಫೀಸಿಗೆ ಹೋಕೆ ಅದು ಇದು ಅಂತ ಹೇಳಿ ಎಲ್ಲ ಅದು ರಗಳೆ ಅದೇ.
ಓ ಹೋ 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 ಹೋ. ಹಾ
ಇದು ಕೈ ತುಂಬ ಸಿಕ್ಕುವ ಸಂಬಳಲ್ಲಿ ನಾವು ಗಮ್ಮತ್ತು ಅಂದ್ರೆ ಬೇಕಾದಂಗೆ ಇರಕ್ಕೆ, ಎಲ್ಲಿ ಬೇಕಾದಲ್ಲಿ ಹೋಗಿ ಹೋಗಿ ಬಾದು ಹಂಗೆ ಎಲ್ಲ ಅಂತೇಳಿ ಒಂದು ಅದೆಂತ ಡ್ರಿಂಕ್ ಡಿಂಕ್ ಡಿಂಕ್ ಕಂಡದೆ ಹಂಗೆ, ಡೊಂಕಲ್ಲ ನೀ ಹೇಳ್ದಂಗೆ.
ಹಾ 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 ಹಾ. ಹ್ಮ್ ಹ್ಮ್. ಆ ಹಾ ಹಾ ಹಾ. ಆ ಎಂತದ ಕುഞ്ഞಕ್ಕ, ನಮ್ಮ ಕಾಲಲ್ಲಿ ಮನೆ ತುಂಬಾ ಮಕ್ಕ, ನೆಂಟ್ರು ಮಕ್ಕ.
ಹ್ಮ್. ಹೌದಪ್ಪ.
ಆ ಹಬ್ಬಕ್ಕೆ.
ದೊಡ್ಡವನ ಮಕ್ಕ, ಸಣ್ಣಪ್ಪನ ಮಕ್ಕ, ಯಾರ ಮಕ್ಕ ಯಾರ್ದಂತ ಯಾರಿಗೂ ಗೊತ್ತಿರತ್ತಿಲ್ಲ, ಹಾಗೆ ಇದ್ದಪ್ಪ.
ಹ ಯಾರಿಗೂ ಗೊತ್ತಿಲ್ಲ.
ಅವ್ವಂದರೆಲ್ಲ ಎಷ್ಟು ಲಾಯ್ಕು ನೋಡಿಕೊಂಬತ್ತಿತ್ಲ ಎಲ್ಲವರನ್ನು.
ಹೌದು. ಮತ್ತೆ ಮದ್ವೆ ಕಳೆದ ಮರುದಿನ ಕಂಬ ಆಟ ಆಡುದು ನೀ ಗೊತ್ತುಟಲ್ಲ.
ಹ್ಮ್. ಹೌದು. ಎಷ್ಟ್ ಎಷ್ಟು ಲಾಯ್ಕಿ ಚಪ್ಪರ, ಆಗ ಚಪ್ಪರ ಎಲ್ಲ ಹಾಕಿ, ಅದು ಕಮ್ಮನ ಕಂಬ ಹಾಕಿ ತಟ್ಟಿ ಆ ಸೋಗೆ ಹಾಕಿ ಚಪ್ಪರ ಅಲ್ಲ.
ಹಾ ಹಾ. ಹೌದು, ಮತ್ತೆ ಎಂತದು ಹಿಡಿವಾಟ.
ಅದರಲ್ಲೆಲ್ಲ ಕಂಬಾಟ.
ಹ ಆಟಗ.
ಹಾ ಹೌದಪ್ಪ, ಹೌದು ಹೌದು, ಅಡಂಗಿ ಕುದ್ದುರ್ದು.
ಹ್ಮ್. ಅಡಂಗಿ ಕುದ್ದುರ್ದು. ಮತ್ತೆ ಹಾಳೆಯಲ್ಲಿ ಎಳ್ದು ಕುഞ്ഞಕ್ಕ ಚಡ್ಡಿ ಎಲ್ಲ ಹೊಟ್ಟೆ ಅದು ಗೊತ್ತುಟಲ್ಲ ನಿಂಗೆ.
ಹಾ. ಆ, ಹೌದಪ್ಪ. <laughs> ಅದರಲ್ಲಿ ನಾವ್ಗೆ ಎಂತ ಅದು ಜಗಳ ಮರ್ಡಾಟ, ವಾಪಸ್ ಒಟ್ಟು ಸೇರಿಕೊಂಡು ಆಡುದು.
ಹಾ, ಹೌದು ಹೌದು ಹೌದು.
ದೊಡ್ಡವೆಲ್ಲ ನಮ್ಮ ಸುದ್ದಿಗೆ ಬರ್ತಿತ್ಲೆ, ನೀವ್ ಹೆಂಗಾರು ಎಂತಾರು ಮಾಡಿಕಣಿ ಅಂತೇಳಿ.
ಮತ್ತೆ ಇಲ್ಲ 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 ಇಲ್ಲ. ಹೌದು ಕುഞ്ഞಕ್ಕ.
ನಾವ್ ಯಾರಿಗಾರು ದೂರ ಹೇಳ್ರೆ ನಾವ್ಗೆ ಎರಡು ಪುಡಿ ಎತ್ತಿತ್ತು ಹಂಗೆ.
ಅಷ್ಟೇ.
ಹ್ಮ್.
ಈಗನ ಪರಿಸ್ಥಿತಿ ಕುഞ്ഞಕ್ಕ ಮಕ್ಕಳ.
ಅಯ್ಯೋ ರಾಮ, ಒಂದು ಏನಾರ ಆದರೆ ಅದು ಈ ಹ್ಯಾಂಟೆ ಮೊರೀಸಿದ ಹ್ಯಾಂಟೆ ಬಂದದೆಲ್ಲ ಹಾಗೆ ಮಾಡಿಕೊಂಡು ಬೈಕೊಂಡು ಬಂದೆಯಪ್ಪ, ನನ್ನ ಕೂಸಿಗೆ ನೀ ಹಂಗೆ ಏಕೆ ಹೇಳುದು ಅಂತೇಳಿ.
ಓ ಹ ಹೌದು. ಹ್ಮ್. ಹಾ ಆ ಆ, ಹೌದೌದು.
ಆ ಹಂಗೆಲ್ಲ.
ಮಕ್ಕಳೊಟ್ಟಿಗೆ ಮಕ್ಕಳ ಹೆಸರು ಹೇಳಿ ಮನೆಗೆಲ್ಲ ಬೇರೆ ಬೇರೆ ಆದೊಟ್ಟು ಕುಣ್ಣಕ್ಕ ಈಗ.
ಹಾ ಹೌದಪ್ಪ, ಹೌದು
ಈಗಿನ ಪರಿಸ್ಥಿತಿ ಕುഞ്ഞಕ್ಕ ಹೇಳಿ ಸುಖ ಇಲ್ಲ.
ಆ ಹೌದು.
ಎಷ್ಟು ಲಾಯ್ಕಿತ್ತು ನಮ್ಮ ಇದರಲ್ಲಿ ಕುഞ്ഞಕ್ಕ.
ಹೌದು, ಆಗ ಎಲ್ಲ ಮಕ್ಕ ಎಷ್ಟು ಒಂದೊಂದು ಮನೇಲಿ ಹತ್ತತ್ತು ಮಕ್ಕ, ನಂಟ್ರ ಮಕ್ಕ ಎಲ್ಲ ಕೂ ಇದು ಕೂಡು ಕುಟುಂಬ ಅಲ್ಲ ಆಗ.
ಹ್ಮ್ ಹ್ಮ್ ಹತ್ತತ್ತು ಮಕ್ಕ. ಹೌದು, ಹಬ್ಬಕ್ಕೆಲ್ಲ ಎರಡು ದಿನ ಮೊದಲು ಬಾದು ಅಂತ ಬಂದು ಒಂದು ವಾರ ನಿಲ್ಲುದು.
ದೊಡ್ಡಪ್ಪ ಸಣ್ಣಪ್ಪ. ಹೌದು. ಹಾ.
ಹ್ಮ್ ಏನು ಗಮ್ಮತ್ತು.
ಮತ್ತೆ ಅಪ್ಪದ ಹಿಟ್ಟೆಲ್ಲ ಮಾಡ್ರೆ ಎಷ್ಟು ಕುಕ್ ಕುಕ್ಕೆ ತುಂಬಾ ಅಲ್ಲ.
ಹೌದು, ಮತ್ತೆ ಆ ದೋಸೆ ಗೊತ್ತುಟಲ್ಲ ನಿಂಗೆ ದೋಸೆ.
ಇಡ್ಲಿ. ಹಾ, ಹೌದು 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 ಹ್ಮ್.
ಹ್ಮ್ ಮತ್ತೆ ಆ ಇದು ಸಾಂತಣಿ ನಿಂಗೆ ಗೊತ್ತುಟಲ್ಲ, ಸಾಂತಣಿನ.
ಬಾರಿ ಲೈಕ್. ಕಾಣ್ತಾಣಿ ಮತ್ತೆ ಇದು ಹ- ತೋಳೆ ಒಣಗಿಸಿಸುದು, ಗೆಳಸುನ.
ಹ್ಮ್ ತೋಳೆ ಒಣಗಿದ್ದು. ಮತ್ತೆ ಹಪ್ಪಳ ನೋಡು, ಹಪ್ಪಳ ನಾವು ಅಲ್ಲಿ ಜಾಲಿ ಮಾಡಿಕಿದ್ದದ್ದು.
ಹೌದಪ್ಪ. ಹೌದೌದೌದು, ಎಲ್ಲ ಒಟ್ಟು ಸೇರಿ ಮಾಡುದಲ್ಲ ಮಕ್ಕ ಎಲ್ಲ ನಾವೆಲ್ಲ.
ಆ ಒಟ್ಟಿಗೆ ಸೇರಿ ಒಬ್ಬ ಒತ್ತಿಕೆ, ಒಬ್ಬ ತಕೊಂಡೋಕೆ, ಹಾಕಿಕೆ, ಮತ್ತೆ ಮಿಜಕ್ಕೆ.
ಒತ್ತಿಕೆ ತಕೊಂಡೋಗಿ ಹಾಕಿಕೆ, ಕೆಲವು ಮಿಜಿಯಕ್ಕೆ ದೊಡ್ಡವು. ಹೌದಪ್ಪ. ಹ್ಮ್.
ಹ? ಎಷ್ಟು ಖುಷಿ ಇತ್ತು ಕುಂಜಕ್ಕ.
ಹ್ಮ್. ಅಯ್ಯೋ ಅಯ್ಯೋ ಅಯ್ಯೋ, ನಾನು ಆ ಕೋಳಿನ ಪಡೆ ಮುತ್ತಿಗೆ ನಂಗೆ ಆ ಕುಂದಲ್ಪಾಡಿ ಲೀಲಕ್ಕ ಒಂದ್ ತುಂಡು ಬಸಳೆ ಕೊಟ್ಟಿದ್ದು.
ಹ? ಹ?
ನಾ ಅದರಲ್ಲಿ ನೀರಡಿ ಅಕ್ಕಲೆ ಊರಿಸಿದ್ರೆ ಕೋಳಿ ಬಂದು ಕೇರ್ದೆ.
ಓ ಹೋ ಹೋ ಹೋ.
ನಾವು ಅದರ ಒಮ್ಮೆ ಬೆರ್ಸಿ ಬನ್ನೇವಲ್ಲ, ಅದರ ಪಡೆ ಮುತ್ತಿಗೆ ಶೋ ಕುದ್ಕ ಹೊರಿಕೆ ಅದರ ಬನ್ನೆ ಈಗ.
ಅದರ ಗಿಡ್ಗ ಹಿಡಿಯಕ್ಕೆ ಸತ್ತದು. ಹ. ಆ ಆ ಆದು ಕುಂಜಕ್ಕ, ಆತ ಆತ.